ಆ ದಾರಿ ನಾವು ಓಡಾಡೋ ದಾರಿಗೆ ಒಬ್ರು ಬಂದು ಮನೆ ಕಟ್ಕೊಬಿಟ್ಟು ರಸ್ತೆಗೆಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ತೊಂದರೆ ಗ್ರಾಮ ಪಂಚಾಯತಿ ಒಂದು ಮೋರಿ ಕೊಡಿ ಅಂದ್ರೆ ಕೊಡಲ್ಲ. ಆ ರಸ್ತೆಗೋಸ್ಕರ ನನ್ನ ತಮ್ಮನೊಂದು ಮರ್ಡರ್ ಆಯ್ತು. ಈಗ ಅವ್ರ ಗಂಡ ಜೈಲಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. DCಗೆ, ತಹಸೀಲ್ದಾರ್ಗೆ, RIಗೆ, ರೆವಿನ್ಯೂಗೆ ಮತ್ತೆ ತಾಲೂಕು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಎಲ್ಲರಿಗೂ ಮನವಿ ಕೊಟ್ಕೊಂಡು ಬಂದಿದ್ದೀವಿ ಸರ್. ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದೀವಿ, ಅಧ್ಯಕ್ಷರಿಗೆ, PDOಗೆ ಎಲ್ಲ ಕೊಟ್ಟಿದ್ದೀವಿ. ಅವ್ರು ಬಂದು ಸ್ಪಾಟ್ ನೋಡ್ತಾರೆ, ಆಯ್ತು ಈಗ ಅವ್ರು ತೆರವು ಮಾಡ್ಕೊಂತಾರೆ ಅಂತ ಹೇಳ್ತಾರೆ, ಹೋಗ್ತಾರೆ ಸರ್ ಅಷ್ಟೇ.
ರಸ್ತೆ ವಿಚಾರವಾಗಿ ಕಳೆದ ಹಲವಾರು ವರ್ಷಗಳಿಂದಲೂ ಅಕ್ಕಪಕ್ಕದ ಮನೆಯವರಿಂದ ಕಿರುಕುಳ ನಡೆಯುತ್ತಿದೆ. ನನಗೆ ಮಾನಸಿಕವಾಗಿ ಹಿಂಸೆ ಕೊಡುತ್ತಿದ್ದಾರೆ ಎಂದು ನಿವಾಸಿ ಜ್ಯೋತಿ ತಮ್ಮ ಅಳಲನ್ನ ತೋಡಿಕೊಂಡರು.
ನಾವು ಮನೆ ಕಟ್ಕೊಂಡು ಈಗ ಒಂದು 15 ವರ್ಷದಿಂದ ಈಚೆಗೆ ಒಬ್ರಲ್ದ ರಸ್ತೆಗೆ ರೋಡು ರಸ್ತೆಗೆ ಬಂದು ಮನೆ ಕಟ್ಕೊಂಡು ನಮಗೆ ತಿರ್ಗಾಡೋಕೆ ವ್ಯವಸ್ಥೆ ಮಾಡ್ಕೊಡ್ತಾ ಇಲ್ಲ. ಅವ್ರ ಮನೆ ತಡೆಗೋಡೆ ರಸ್ತೆಗೆ ಜರ್ದಿದೆ. ವರ್ಷದಲ್ಲಿ 3 ತಿಂಗಳು ಮಳೆ ನೀರು ಆ ರಸ್ತೆ ಮೇಲೆ ಹರಿದೋಗುತ್ತೆ. ಅದನ್ನು ಪೈಪ್ ಹಾಕಿ ದೂರನೂ ಬಿಡಲ್ಲ, ಜರ್ದಿರೋದನ್ನ ಅವ್ರು ತೆರವು ಮಾಡ್ಕೊತಿಲ್ಲ. ತಹಸೀಲ್ದಾರ್ ಆದೇಶ ಆಗಿದೆ ಸರ್, ಅದನ್ನು ತೆಗಿಬೇಕು ಅಂತೇಳಿ. RI ಅವ್ರು ಬಂದು ಅದನ್ನು ತೆಕ್ಕೋಬೇಕು ಅಂತ ಹೇಳಿ ಹೋಗಿದ್ದಾರೆ, ಆದರೂ ತೆಕ್ಕೊಳ್ತಾ ಇಲ್ಲ. ಈಗ ನೀರಿನ ವ್ಯವಸ್ಥೆ ಬಂದಿದೆ, ನೀರಿನ ವ್ಯವಸ್ಥೆ ಮಾಡೋಕ್ಕೆ ಬಿಡ್ತಾ ಇಲ್ಲ ಸರ್ ಅವ್ರು. ನಮಗೆ ರೋಡ್ ಸೈಡಲ್ಲಿ ಟ್ರಂಚ್ ಹೊಡೆಯೋಕ್ಕೆ ಬಿಡ್ತಾ ಇಲ್ಲ. ಈಗ ಆ ನೀರು ನಮಗೆ ಸಿಗಲ್ಲ. ಈಗ ಎಲ್ಲರ ಮನೆಗೂ ಪೈಪ್ ಹಾಕೊಂಡು ಹೋಗಿ ಅಲ್ಲಿ ವಿವಾದ ಆಯಿತು ಅಂದರೆ ನಮ್ಮ ಮನೆ ಬಿಟ್ಟು ಹೋಗ್ತಾರೆ. ನಾವು ಎಲ್ಲಿಗೆ ಹೋಗ್ಬೇಕು ಸರ್? ಅದನ್ನು ನ್ಯಾಯ ಕೊಡಿಸಿ ಸರ್ ನಮಗೆ. ಎಲ್ಲ ಕಡೆ ಹೋಗಿ ಅರ್ಜಿ ಕೊಟ್ಟು ಕೊಟ್ಟು ಸಾಕಾಯಿತು. ಯಾವ ಸವಲತ್ತುಗಳು ಕೊಡಲ್ಲ, ಒಂದು ಮನೆಗೆ ಯಾವ ಸವಲತ್ತು ಕೊಡಲ್ಲ ಅಂತಾರೆ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಕೇಳಿದರೆ. ನಾವು ಎಲ್ಲಿ ಹೋಗ್ಬೇಕು ಸರ್ ನಮಗೆ?
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜ್ಯೋತಿ, ಚಿಕ್ಕಮಗಳೂರು ತಾಲೂಕಿನ ಖಂಡ್ಯ ಹೋಬಳಿಯ ಕಡವಂತಿ ಗ್ರಾಮದ ನಿವಾಸಿಯಾಗಿದ್ದು, ಕಳೆದ 10 ವರ್ಷಗಳಿಂದಲೂ ರಸ್ತೆಯ ಸಮಸ್ಯೆಯನ್ನ ಎದುರಿಸುತ್ತಿದ್ದು, ಪಕ್ಕದ ಮನೆಯವರಾದ ಮಮತಾ, ಮಲ್ಲೇಶ್ ಕುಟುಂಬದವರು ಇವರಿಗೆ ನಿತ್ಯ ಕಿರುಕುಳ ನೀಡುತ್ತಿದ್ದಾರೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಹಾಂ, ತಹಸೀಲ್ದಾರ್ ಆದೇಶ ಮಾಡಿದ್ದಾರೆ RI ಅವರಿಗೆ, ಅದನ್ನು ಸ್ಪಾಟ್ ಹೋಗಿ ನೋಡಿ ಅದನ್ನು ತೆರವು ಮಾಡಿ ಕೊಡಬೇಕು. ನೀರು ಯಾವುದನ್ನು ಚರಂಡಿ ಬಾಕ್ಸ್ ಚರಂಡಿ ಒಳಗೆ ಪೈಪ್ ಹಾಕಿ ದೂರ ಬಿಡಬೇಕು, ಯಾರಿಗೂ ತೊಂದರೆ ಕೊಡ್ಕೂಡ್ದು ಅಂತೇಳಿ ಮಾಡಿದ್ದಾರೆ. ಆದರೂ ಅದನ್ನು ನಾವು ಅಯ್ಯಮ್ಮ ಪಾಲಿಸ್ತಾ ಇಲ್ಲ ಸರ್. ಅದನ್ನು ಕೋರ್ಟಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿದ್ರು ಅವರು, ಅದನ್ನು ಅವ್ರು ಜರ್ಸಿದ್ದಾರೆ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಜರ್ಸಿರಲಿಲ್ಲ, ಮಳೆಗೆ ಅದು ತೊಸ್ತು ಬಂದು ಕೂತಿರೋದು ರಿವಿಟ್ಮೆಂಟು. ಕೋರ್ಟು ಈಗ ನಮ್ಮಂತನೇ ಆಯಿತು, ಅದು ಜರ್ದು ಹೋಗಿರೋದು, ಮಳೆಗೆ ಜರ್ದು ಹೋಗಿರೋದು ಅಂತ ಹೇಳಿ ಇದು ಮಾಡಿದ್ದಾರೆ, ಕೋರ್ಟ್ ಇದು ಮಾಡಿದೆ. ತೆಗಿಯೋಕ್ಕಾಗಲ್ಲ, ನೀವು ಕಟ್ಟಿಸ್ಕೊಡಿ ಅಂತಾರೆ ಸರ್. ನಾವು ಕಟ್ಟಿಸ್ಕೊಡೋ ಸ್ಥಿತಿಲಿಲ್ಲ ಸರ್. ಏನೊಂದು ಇಲ್ಲಿಂದ ಒಂದು ಅಷ್ಟು ದೂರ ಜರ್ದು ಹೋಗಿದೆ ಅಷ್ಟೇ ಸರ್, ಒಂದು 10 ಅಡಿನೂ ಜರ್ದು ಹೋಗಿಲ್ಲ, 10 ಅಡಿ ಜರ್ದೋಗಿರೋದಷ್ಟೇ. ಅದನ್ನು ತೆಗೆದು ಮೇಲೆ ಕಟ್ಕೊಂಡು ನಾಳೆ ದಿನ ಅವ್ರ ಮನೆ ಬಂದು ರೋಡಿಗೆ ಕುಸ್ತ್ರು ನಾವು ಎಲ್ಲಿಗೆ ಹೋಗೋದು? ನಾವು ಓಡಾಡಂಗೆ ಇಲ್ವಾ ಸರ್? ಹಂಗಾದ್ರೆ ಗ್ರಾಮ ಪಂಚಾಯತರು ಬಂದು ಅದನ್ನೇ ಹೇಳಿದ್ರು, ಅದು ತೆಕ್ಕೋಬೇಕು ಅಂತೇಳಿ ಅವ್ರ ಎದುರುಗಡೆ ಬಂದು ಹೇಳ್ತಾರೆ, ನಾನು ತೆಗಿತೀನಿ, ಅವ್ರು ಕಟ್ಟಿಸ್ಕೊಡ್ಲಿ ಹಂಗೆ ಹಂಗೆ ಅಂತ ಹೇಳ್ತಾರೆ. ನಾವು ಕಟ್ಟಿಸ್ಕೊಡೋ ಸ್ಥಿತಿಲಿ ಇಲ್ಲ ಸರ್. ಅಲ್ಲಿಂದ ಅಲ್ಲಿಗೆ ಏನೊಂದು 10, 10, 20 ಕಲ್ಲು ಬಿದ್ದಿದೆ ಸರ್, ಅದನ್ನು ಇದು ಮಾಡೋಕೆ ತೆಗಿಯಕ್ಕೆ ಬಿಡ್ತಿಲ್ಲ. ಕಲ್ಲು ತೆಗೆದ್ರೆ ಸೈಡಿಗೆ ಇಟ್ಟರೆ ಆ ಕಲ್ಲು ತೊಗೊಂಡೋಗಿ ಮತ್ತೆ CC ಕ್ಯಾಮ್ರಾದಲ್ಲಿ ಇದು ಮಾಡಿಕೊಂಡು ಕಂಪ್ಲೇಂಟ್ ಕೊಡ್ತಾರೆ ಸರ್. ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಸ್ಟೇಷನಲ್ಲಿ ಬಂದು ಅವರು ಹೇಳಿದರು, SI ಸಾಹೇಬರು ಹೇಳಿದ್ರು, ಇದನ್ನು ನಾನು ಕಟ್ಟಿಸ್ಕೊಡ್ತೀನಮ್ಮ, ಈ ಥರ ಎಲ್ಲ ಮಾಡಬಾರ್ದು, ಇದನ್ನು ತೆಗಿಬೇಕು ಅಂತ ಹೇಳಿದ್ರು. ಒಪ್ಪದೇ ಇಲ್ಲ ಸರ್ ಅವರು. ಹಾಂ, ಅವರು ನನ್ನ ತಮ್ಮನೊಬ್ಬರನ್ನ ಕೊಲೆ ಮಾಡಿ ಜೈಲಿಗೆ ಹೋಗಿದ್ದಾರೆ ಸರ್ ಅವರು, ಇದೇ ರಸ್ತೆ ವಿಚಾರಕ್ಕೆ ಸರ್.
ರಸ್ತೆ ವಿಚಾರಕ್ಕೆ 17 ವರ್ಷದ ಹುಡುಗ ಸರ್ ಅವನು, ಅವನ್ನೇ ಕೊಲೆ ಮಾಡಿದ್ದು. ಅವ್ರ ಮನೆ ತನಕ ರಸ್ತೆ ಇತ್ತು, ಅದರಿಂದ ಇತ್ಲ ರಸ್ತೆ ಬಿಟ್ಟಿರ್ಲಿಲ್ವಲ್ಲ. ಅವ್ರ ಮನೆಯಿಂದ ಮರಳು ಖಾಲಿ ಮಾಡ್ಕೊಂಡು ನಮ್ಮ ಮನೆಗೆ ಹೊರ್ತಾ ಇರ್ಬೇಕಾದ್ರೆ ಮೋಸದಲ್ಲಿ ಬಂದು ಕಡ್ದಿದ್ದು ಸರ್. ಈಗ ಅವ್ನ ಜೀವಾವಧಿ ಸಜಾ ಅನುಭವಿಸ್ತಾ ಇದ್ದಾನೆ. ನಮಗೆ ಎತ್ಲಾಗೂ ಇಲ್ಲ ಸರ್. ಅವರಾದ್ರೂ ಶಿಕ್ಷೆ ಅನುಭವಿಸಿ ಹೊರಗಡೆ ಬರ್ತಾರೆ, ನಾವು ಎಲ್ಲಿಗೆ ಹೋಗೋದು ಸರ್? ಮನೇಲಿ ನಮ್ಮ ಅಪ್ಪ ಅಮ್ಮ ಇಬ್ಬರಲ್ಲೇ ಇರೋದು ಸರ್, ಅವರು ವಯಸ್ಸಾದರು.
ರಸ್ತೆಯ ವಿಷಯ ಕುರಿತು ಎಲ್ಲ ಅಧಿಕಾರಿಗಳಿಗೂ ಮನವಿ ನೀಡಿದರೂ ಯಾವುದೇ ಪರಿಹಾರ ಸಿಗುತ್ತಿಲ್ಲ. ಸ್ವತಃ ತಹಶೀಲ್ದಾರ್ ಅವರೇ ಹೇಳಿದ್ರು, ಮಮತಾ ಮತ್ತು ಕುಟುಂಬದವರು ಯಾವುದಕ್ಕೂ ಜಗ್ಗದೆ ನನ್ನ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡುತ್ತಿದ್ದಾರೆ ಎಂದು ಹೇಳಿದರು.
Suddi 18 ಸದಾ ನಿಮ್ಮೊಂದಿಗೆ.